ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ರುಕ್ಕು ಆಮೇಲೆ ಚಾರು ವೈಶಾಖ ಇವರು ಮೂರು ಜನ ನಿಂತ್ಕೊಂಡಿರ್ತಾರೆ. ಚಾರು ಈಗಲಾದರೂ ಹೇಳು ಚಾರು, ಪ್ಲೀಸ್ ಚಾರು, ನನಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ ಚಾರು, ಇನ್ನು ಎರಡೂವರೆ ದಿನ ಅಂದರೆ ನಾನು ಸತ್ತೇ ಹೋಗ್ತೀನಿ ಚಾರು. ಅಯ್ಯೋ ನೀ ಎಲ್ಲ ಸಾಯೋದಿಲ್ಲ ಬಿಡಕ್ಕ, ನಿನಗೆ ಸಾವನ್ನು ದೂರ ಇದೆ ದೂರ ಇದೆ, ಸಾವೇ ನಿನಗೆ ಹೆದರುತ್ತೆ ಬಿಡಕ್ಕ. ನೀನು ನನಗೆ ಎಷ್ಟು ಹೊಡೆಸಿದ್ದೆ ಅತ್ತೆ ಹತ್ರ, ಈಗ ಏನು ಮಾಡಬೇಕು, ನಾವು ಹೋಗಿ ಅತ್ತೆ ಹತ್ರ ಹೊಡಿ ಅಂತ ಹೇಳೋಕ್ಕಾಗುತ್ತಾ ಅಂತ ಹೇ ಇಲ್ಲ, ರುಕ್ಕು ಅರವತ್ತು ಏಟು ಹೊಡಿ ಅಂತ ಹೇಳ್ತಾಳೆ. ಯಾಕಂದರೆ ಐವತ್ತಾರು ಹೊಡೆದಿರ್ತಾರೆ, ಐವತ್ತಾರು ಬಡ್ಡಿ ಸೇರಿ ಅರವತ್ತಾಗಿರುತ್ತೆ ಅಂತ ಹೇಳ್ತಾಳೆ. ರುಕ್ಕು ಮ ಹೊಡೆಯೋಕ್ಕೆ ಹೇಳಿದಾಗ ಹಗೂರ ಮುಖವನ್ನು ಸೌರ್ದಂಗೆ ಮಾಡ್ತಾಳೆ. ಹಾಗಾಗಿ ಚಾರು ಸರ್ರಿ ರುಕ್ಕುಗೆ ಕೆನ್ನೆಗೆ ಟಪಾರ್ ಅಂತ ಹೊಡಿತಾಳೆ. ಚಾರು ಹೊಡೆದಾಗ ರುಕ್ಕು ಕೋಪ ಬಂದು ಆಮೇಲೆ ವೈಶಾಖಗೆ ಅರವತ್ತೆಂಟು ಜೋರಾಗಿ ಸ್ಪೀಡ್ ಆ ಕಡೆ ಕೆನ್ನೆಗೆ ಎಲ್ಲ ಕಡೆಯೂ ಹೊಡಿತಾ ಇರ್ತಾರೆ. ಹೊಡೆದ ನಂತರ ಅರವತ್ತೆಂಟು ಮುಗಿದ ನಂತರ ಅವರು ಹೋಗ್ತಾರೆ. ರಾಮಾಚಾರಿ ಆಮೇಲೆ ಕೋದಂಡ ಮನೆಗೆ ಬರ್ತಾರೆ. ಬಂದಮೇಲೆ ಮಗ ಬಂದೆ ಮಗ ಅಂತ ರಾಮಾಚಾರಿ ತಾಯಿ ಹೇಳ್ತಾರೆ. ವೈಶಾಖ ಅವರು ತುಂಬ ಒಳ್ಳೆಯವರಮ್ಮ ಅಂತ ಹೇಳ್ತಾ ಇರ್ತಾರೆ ರಾಮಾಚಾರಿ ಅವರು. ನಂತರ ಹೌದಪ್ಪ ಅವಳು ತುಂಬ ಬದಲಾಗಿದ್ದಾಳೆ, ಈಗ ತುಂಬ ಒಳ್ಳೆಯವಳು ಅವಳು ಅಂತ ರಾಮಾಚಾರಿಗೆ ಅವ್ರ ತಾಯಿಯವರು ಹೇಳ್ತಾರೆ. ಹೇಳಿದಾಗ ತುಂಬ ಖುಷಿ ಆಗ್ತಾರೆ. ಖುಷಿ ಕೋದಂಡಂಗೆ ಎಲ್ಲೋ ನಾಟಕ ಮಾಡ್ತಾ ಇದ್ದಾರೋ ಏನೋ ಅಂತ ವೈಶಾಖ ಅವ್ರದ್ದು ಅವರಿಗೆ ಅನಿಸಿರುತ್ತೆ. ನಂತರ ಅವ್ರ ತಾಯಿ ಹೇಳಿ ಹೋದ ನಂತರ ನೀರು ತಂದು ಕೊಡ್ರಿ ಮೇಡಮ್ ಅಂತ ಹೇಳ್ತಾರೆ. ಒಂದು ಲೋಟ ನೀರು ತಂದು ಕೊಡಿ ಅಂತ ಹೇಳಿ ಹೋಗ್ತಾರೆ. ಕೋದಂಡ ಅವರು ರಾ ಚಾರು ಜೊತೆ ಮಾತಾಡ್ತಾ ಇರ್ತಾರೆ. ಈಗ ವೈಶಾಖ ಅದಕ್ಕೆ ಇಷ್ಟು ಬೇಗ ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ನನಗೆ ಯಾರೋ ಅವ್ರ ಹಿಂದೆ ನಿಂತು ಮಾಡಿಸ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ, ಅದನ್ನು ಡೌಟು ಅತ್ತಿಗೆಮ್ಮ ನೀವೇ ತಾನೇ ಅಂತ ಹೇಳ್ತಾರೆ. ಈ ಥರ ಕೆಲಸದಲ್ಲಿ ನನ್ನಿಂದ ಹೆಲ್ಪ್ ಬೇಕಾದರೆ ಕೇಳಿ ಅಂತ ಕೋದಂಡ ಹೇಳಿ ಹೋಗ್ತಾನೆ. ವೈಶಾಖ ಅವರು ಬರ್ತಾರೆ. ಬಂದು ರೂಮಲ್ಲಿ ಕುತ್ಕೊಂಡಿರ್ತಾರೆ. ಅಕ್ಕ ಸಾರಿ ಅಕ್ಕ ಸಾರಿ, ನಿನ್ಗೆ ಹೊಡೆದು ಹೊಡೆದು ನನ್ನ ಕೈಯೆಲ್ಲ ನೋವಾಗ್ಬಿಟ್ಟಿದೆ ಅಕ್ಕ, ಸಾರಿ ಅಕ್ಕ ಅಂತ ರುಕ್ಕು ಅವರು ಹೇಳ್ತಾ ಇರ್ತಾರೆ. ನಾ ಏನು ಮಾಡಲಿ, ನಾನು ಹಿಂಗೆ ಹೊಡಿದೇ ಇದ್ದಿದ್ರೆ ನನ್ನ ಮಣ್ಣಲ್ಲಿ ಮುಚ್ಚಾಕ್ಬಿಡ್ತಿದ್ಲು ಅವಳು ಚಾರು ಅಂತ ರುಕ್ಕು ಹೇಳ್ತಾರೆ. ಅಕ್ಕ ಹೋಗಕ್ಕ, ಇನ್ನು ಎರಡೂವರೆ ದಿನ ಅಷ್ಟೇ ಇದೆ, ಈ ಸತ್ಯ ಹೋಗ್ತೀಯ ನೀನು, ಅವ್ರು ಹೇಳಿದ ಸರಿ, ನಿಧಾನವಾಗಿ ಕುತ್ತಿಗೆತನ ಬರ್ತಾ ಇದೆ ಅದು ವಿಷ, ಹೋಗಕ್ಕ ಹೋಗಕ್ಕ ಅಂತ ಹೇಳಿದಾಗ ವೈಶಾಖ ಚಾರು ಹತ್ರ ಬರ್ತಾರೆ. ಬಂದು ಹೇಳ್ತಾರೆ, ಚಾರು ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಚಾರು ಈಗಲಾದರೂ ಹೇಳು ಚಾರು, ನೀ ಹೇಳಿದ್ದು ಮಾಡಿದ್ನಲ್ಲ ಚಾರು, ಹೇಳು ಚಾರು ಅಂತ ವೈಶಾಖ ಅವರು ಹೇಳ್ತಾ ಇರ್ತಾರೆ. ನೋಡು ನಾನು ಹೇಳ್ತೀನಿ, ಇನ್ನೂ ನೀ ಮಾಡ್ದಿಯಲ್ಲ ಭಿಕ್ಷೆ ಬೇಡಿದ್ದು, ಆ ಥರ ಟಾಸ್ಕು ಇನ್ನೂ ತುಂಬ ಇದ್ದಾವೆ, ಇನ್ನೂ ಎರಡೂವರೆ ದಿನ ಇದೆ, ಕಾಲ ಏನು ಮಿಂಚಿಲ್ಲ ಅಂತ ಚಾರು ಅವರು ಹೇಳ್ತಾರೆ.
ರುಕ್ಕು ರೂಮಲ್ಲಿದ್ದಾಗ ವೈಶಾಖ್ ಅವರು ಬರ್ತಾರೆ. ಅಯ್ಯೋ, ಈಗಲೂ ಹೇಳಿಲ್ಲ ಕಣೆ, ಅವಳು ಭಿಕ್ಷೆ ಬೇಡಿದ್ನಲ್ಲ ಅದೇ ರೀತಿ ಮತ್ತೆ ಬೇರೆ ಬೇರೆ ಟಾಸ್ಕ್ ಇದೆ ಅಂತ ಹೇಳಿದ್ಲು ಕಣೆ ಅಂತ ಹೇಳ್ತಾರೆ ವೈಶಾಖ್ ಅವರು. ರಾಮಾಚಾರಿಯವರು ಲ್ಯಾಪ್ಟಾಪ್ ಹಿಡ್ಕೊಂಡು ಸಂಡೇ ಆಗಿರುತ್ತೆ, ಅವರು ವರ್ಕ್ ಫ್ರಮ್ ಹೋಮನ್ನು ಮಾಡ್ತಾ ಇರ್ತಾರೆ. ಚಾರು ಬಂದು ನವಿಲುಗೆರೆಯಿಂದ ಅವರು ಕಿವಿಗೆ ಇಡ್ತಾ ಇರ್ತಾರೆ. ಈಗ ನೀವು ತಮಾಷೆ ಮಾಡಬೇಡಿ, ಹೋಗಿ ಮೇಡಮ್ ಹೋಗಿ ಮೇಡಮ್ ಅಂತ ಹೇಳಿ ಕಳಿಸ್ತಾರೆ. ಚಾರು ಅವರು ಅವರ ಅತ್ತೆ ಹತ್ರ ಬಂದು, ಅತ್ತೆ ನೀವು ರಾಮಾಚಾರಿ ಅವರು ಹೊಟ್ಟೆಲಿದ್ದಾಗ ಏನು ತಿಂತಿದ್ರಿ, ಅವ್ರು ಎಷ್ಟು ಚೇಷ್ಟೆ ಮಾಡಿದ್ರು ಬ ನನಗೆ ರೇಗಿಸ್ತಾ ಇರ್ತಾರೆ, ಅವ್ರ ವೀಕ್ನೆಸ್ ಅಂತ ಕೇಳಿದಾಗ ಸೊಂಟಕ್ಕೆ ಕಜ್ಗುಳಿ ಇಡೋದು ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.